ಇನ್ನೊಂದು question ಕಲ್ತೆ ಆನ್ಸರ್ ಹೇಳ್ತಿಲ್ಲ.
ಹಾ.
ಎಲ್ಲರೂ ನನ್ಗೆ ತಿನ್ನಕ್ ತಗೊಂತಾರೆ, ಆದ್ರೂ ತಿನ್ನೋದಿಲ್ಲ.
ಎಲ್ಲಾರು ತಿನ್ನಾಕ ತಗೋತಾರ, ಅದನ್ನು ತಿನ್ನೋದಿಲ್ಲ.
ಹ್ಮ್.
ಬಾಳೆಹಣ್ಣು ಚಪ್ಪಿ.
ಹಾ?
ಬಾಳೆಹಣ್ಣು ಚಪ್ಪಿ.
ನಾರಾಳ.
ಹಾ?
ನಾರಾಳ.
ಎಲ್ಲಾರು ತಿನ್ನ ಎಲ್ಲಾರು ತಿನ್ನಾಕ ತಗೋತಾರು, ನನಗ್ ಬ್ಯಾಡ ಅಂತಾರ. ಏ ಬ್ಯಾಡ ಅಂತ ನಾ ಏನಪ್ಪಾ?
ಒಂದ್ question ಕೇಳಿದ್ರೆ ಆನ್ಸರ್ ಹೇಳ್ತೀರಾ?
ಹಾ, ಕೇಳಿ.
ಆ, ಎಲ್ಲರೂ ನನ್ಗೆ ತಿನ್ನಕ್ ತಗೊಂತಾರೆ, ಆದ್ರೆ ತಿನ್ನೋದಿಲ್ಲ.
ನಾವು ತಿನ್ನಂಗಿಲ್ಲ, ತಗೋ ತಿನ್ನಕ್ ತಗೋತೀರಿ, ತಿನ್ನ ತಗೋ ತಿನ್ನಂಗಿಲ್ಲ.
ಹಾ.
ಆ, ಏ, ಗೊತ್ತಿಲ್ಲ.
ಸ್ವಲ್ಪ ಆನ್ಸರ್ ಮಾಡಿ.
ತಿನ್ನಕ್ ತಗೋತಾರ, ತಿನ್ನಂಗಿಲ್ಲ ಅಂದ್ರೆ ಆ, ತಿಂತಾರೆ ಎಲ್ಲಾರು. ಎಲ್ಲ ಏನ್ ತಿನ್ನಕ್ ತಗೋತಾರ ಅದ್ ತಿಂತಾರೆ, ತಿನ್ನಂಗಿಲ್ಲ ಯಾಕೆ?
ಆದ್ರ ತಿನ್ನಕ್ ತಗೊಂತಾರ, ಆದ್ರೂ ತಿನ್ನೋದಿಲ್ಲ.
ಅವರೇ ತಿನ್ನಂಗಿಲ್ಲ, ನೀನ್ ಬೇರೆದಾರು ತಿನ್ನಂಗಿಲ್ಲ.
ಯಾರು ತಿನ್ನೋದಿಲ್ಲ.
ನೋ ನೋ ಐಡಿಯಾ.
ತಿನ್ನೋದಿಲ್ಲ.
ಐಡಿಯಾ ಇಲ್ಲ.
ತಿನ್ನಾಕ ತಗೋತಾರು, ನಾ ಬ್ಯಾಡ ಅಂತ.
ಅಲ್ಲ, ಎಲ್ಲಾರು ತಿನ್ನಕ್ ತಗೊಂತಾರ ಅದನ್ನ, ಆದ್ರೂ ತಿನ್ನೋದಿಲ್ಲ.
ಹಾ. ತಿನ್ನೋದಿಲ್ಲ.
ಹ್ಮ್.
ನನ್ನ ಬಾಯಿ.
ಆಹಾ.
ನ್ಯಾಲಿ.
ಶಗನ್ ಶಗನ್.
ಹಾ?
ಶಗನ್.
ಅಲ್ಲ.
ಎಲ್ಲಾರು ತಿನ್ನಾಕ ತಗೋತಾರು, ನಾ ಬ್ಯಾಡ ಅಂತ.
ನಾ ತಿನ್ನೋದಿಲ್ಲ.
ತಿನ್ನೋದಿಲ್ಲ.
ಅಂದ್ರ ಅದು ಏನ್?
ಎಲ್ಲಾರು ತಿನ್ನಕ್ ತಗೊಂತಾರ, ಎಲ್ಲಾರು ತಿನ್ನಕ್ ತಗೊಂತಾರ, ಅಲ್ಲ ಯಾರು ತಿನ್ನೋದಿಲ್ಲ.
ಹಾ. ಹಾ. ಯಾರು ತಿನ್ನೋದಿಲ್ಲ. ಏನು? ಯಾರು ತಿನ್ನಾಕ ತಗೋತಾರು, ನಾ ತಿನ್ನೋದಿಲ್ಲ.
ಅಂದ್ರ ಯಾರನ್ನ?
ಬೇವಿನ ಎಲಿ.
ಹಾ?
ಬೇವಿನ ಎಲಿ. ಇಸ.
ಹಾ?
ಇಸ ಇಸ.
ಅಲ್ಲ.
ಹ್ಮ್. ಏನ್ ಮತ್ತೆ?
ಮಾವಿನ ಹಣ್ಣು.
ಹಾ?
ಮಾವಿನ ಹಣ್ಣು.
ತಿನ್ನಾಕ ಬರುದಿಲ್ಲ, ಬ್ಯಾಡ ಅಂತಾನಂತವ.
ಏ, ತಿನ್ನಾಕ ತಗೋತಾವಂತ ಅದನ್ನ ಯಾರು?
ಬ್ಯಾಡ ಅಂತಾನ.
ತಿನ್ನಕ್ ತಗೊಂತ ಅದ್ಲ ತಿನ್ನೋದು ಇಲ್ಲ, ತಿನ್ನೋದಿಲ್ಲ.
ತಿನ್ನೋದಿಲ್ಲ.
ಹ್ಮ್.
ಸರಿ, ಎಲ್ಲೂ ಕಲಿತೀನಿ? ಕಲ್ತ ಇರ್ತೇನೆ ಪೈಲ.
ಹಾ?
ಪೈಲ ಕಲ್ಸಿರ್ತಾರೆ ನಿಂಗ? ಹ.
ಹಂಗ.
ಆ ನೀನ ಹೇಳ್ತಿ. ಸಾಲಿ ಎಷ್ಟನತ್ತೆ ನಿಂದಪ್ಪ?
ಮೂರನತೆ.
ಆ.
ಮೂರನತೆ.
ಮೂರನೇತೆ ಸಾಲಿ.
ಹ್ಮ್.
ನಂದು ಮ್ಯಾಟ್ರಿಕ್ ಸಾಲಿ ಕರೆ, ನನಗೇನೋ ಬರ್ಬಾರ್ದು, ಹೆಂಗ್ ಮಾಡೋದು? ಹಾ.
ತಿನ್ನಕ್ ತಗೊಂತೆ, ಅದ್ಲ ತಿನ್ನೋದಿಲ್ಲ.
ಏನನಪ್ಪ, ನಂಗ ಗೊತ್ತಿಲ್ಲ ಏನದ. ಏನ ಎಲ್ಲರೂ ತಿನ್ನಕ್ ತಗೋತಾರ, ತಿನ್ನೋದಿಲ್ಲ ಅಂತ ಅದು ಏನದು? ಮೆಣಸಿನ್ಕಾಯಿ. ಹ್ಮ್.
ಎಲ್ಲಾರು ತಿನ್ನಾಕ ತಗೋತಾರ ಅಂದ್ರ ಅದು ತಿನ್ನಂಗಿಲ್ಲ. ಅಲ್ಲಪ್ಪ.
ಹಾ, ಗೊತ್ತಿಲ್ಲ ಗೊತ್ತಿಲ್ಲ.
ನೀನೇ ಹೇಳೋಣಪ್ಪ, ಏನದ? ಗೊತ್ತಿಲ್ಲ. ಏನ?
ತಾಟ್ ತಾಟ್.
ಆ Star.
ತಾಟ್.
Thank you.
ಎಲ್ಲಾರು ತಿನ್ನಾಕ ತಗೋತಾರ, ತಾಟ್ ಅಂತ ತಗೋತಾರೆ.
ನೋಡ್ರಿ, ನಿಮಗ ಗೊತ್ತಾಗತ್ತ, ನಮಗೆ ಇದು ಗೊತ್ತಾಯ್ತು.
ಎಲ್ಲಾರು ನಮ್ ಕೈಯಾಗ. ನಾವು ಹೇಳಕ್ಕಾಗಲ್ಲ ಅಂದ್ರ ಏನಿದ್ರು ಕೇಳಿದ್ರ.
ಒಂದು ಕಣ್ಣು ಇರ್ತದೆ, ಆದ್ರೆ ನೋಡಕ್ ಬರೋದಿಲ್ಲ.
ನೆಲಕ್ ಬೀಳುದಿಲ್ಲ,
ನೋಡಾಕ ಬರೋದಿಲ್ಲ.
ನೋಡಕ್ ಬರೋದಿಲ್ಲ.
ನೋಡಕ್ ಬರುದಿಲ್ಲ. ಹಣ್ಣ.
ಅಲ್ಲ.
ಹ್ಮ್ ಅದಕ್ಕೂ ಒಂದು ಕಣ್ಣು ಇರ್ತೈತಿ, ನೋಡಕ್ ಬರ್- ಚಸ್ಮಾ ಚಸ್ಮಾ.
ಅಲ್ಲ.
ಹ್ಮ್
ಒಂದು ಕಣ್ಣು ಇರ್ತದೆ, ಆದ್ರೆ ನೋಡಕ್ ಬರೋದಿಲ್ಲ.
ಒಂದು ಕಣ್ಣು ಇರ್ತೈತಿ, ಎಲ್ಲಾರು ನೋಡಕ್ ಬರುದಿಲ್ಲ.
ಒಂದೇ ಒಂದು ಕಣ್ಣು ಇರ್ತದೆ ಅದಕ್ಕೂ, ಆದ್ರೂ ನೋಡಕ್ ಬರೋದಿಲ್ಲ.
ಹ್ಮ್ ಹಾ ನೋಡಕ್ ಬರುದಿಲ್ಲ.
ಹ್ಮ್.
ಮೂಗ, ಬಾಯಿ, ಕಿವಿ, ಆ ಬ್ಯಾಕ್, ಕಾಗಿ.
ತಾಗಿಗೆ
ಯಾರು ಕಣ್ಣು ಇರ್ತಾವ ಮನ ಅದಕ್ಕ ಗೂಗಿ. ಇದೇನೋ ಇಲ್ಲೇ ನಮ್ದಾಗ ಐತಿ ಅದು. ಬ್ಯಾರೆ ಕಡೆ ಎಲ್ಲಿಲ್ಲ ಇದು.
ಈ ಕಣ್ಣ ನನ್ನ ಕಣ್ಣ.
ಹ? ಕಣ್ಣ ಇಲ್ಲ, ಕಣ್ಣು ಒಂದ್ ಇರ್ತೈತಿ ಅಂತ. ಬಾಳೆಹಣ್ಣ, ಗಾಡಿ, ಕೈ, ಮೊಬೈಲ, ಮೊಬೈಲ್, ಮತ್ತೇನ್ ಹೊಟ್ಟಿ, ಹೊಟ್ಟಿ.
ಆಹಾ. ಅಲ್ಲ. ಆ?
ಹ ಅಲ್ಲ, ಮೂಗ.
ಅಲ್ಲ.
ಏನಾರ ಐತಿ ಓ ಮಾರ್ರೆ, ನಿನ್ನ question ತಿಳಿದಿಲ್ಲ ನನಗ. ಏ ಬಾರಲೇ ಇಲ್ಲಿ, ಬಾರಲೇ. ಒಂದ್ ಕಣ್ಣು ಇರ್ತೈತಿ ಅಂತ ಅದು ನೋಡಕ್ ಆಗುದಿಲ್ಲ ಅಂತ, ಅದು ಕಣ್ಣು ನೋಡಕ್ ಆಗುದಿಲ್ಲ ಅಂತ. ಹ್ಮ್ ಏನ್ ಮೊಬೈಲು? ಮೊಬೈಲ ಒಂದ್ ಕಣ್ಣು ಇರ್ತೈತಿ ಅಂತ, ಅದನ್ನು ನೋಡಕ್ ಆಗುದಿಲ್ಲ ಅಂತ. ಅದೇನಂತ ಕೇಳತ್ತ ನೋಡಾಕ ಕಣ್ಣಿಲ್ಲ. ಗಾಡಿ,
ಅಲ್ಲ.
ಗಾಡಿ, ಟೊಪ್ಪಿಗೆ, ಬಟ್ಟ.
ಹ್ಮ್.
ಏ ಬಟ್ ಹಂಗ ಬರ್ತಾನ ಒಂದ್ ಕಂಡಿರ್ತದೆ ಬಟ್ಟಿಗೆ.
ಒಂದ್ ಕಣ್ಣು ಐತಿ, ನೋಡಕ್ ಬರುದಿಲ್ಲ.
ಹಾ,
ಒಂದ್ ಕಣ್ಣ ನೋಡಕ್ ಬರುದಿಲ್ಲ.
ಒಂದ ಕಣ್ಣ ಐತೆ ಖರೆ ನೋಡಕ್.
ಒಂದ ಕಣ್ಣು ಐತಿ, ಅದನ್ನ ನೋಡಕ್ ಬರೋದಿಲ್ಲ.
ಬ್ಯಾಟ್ರಿ, ಬ್ಯಾಟ್ರಿ.
ಹಾ?
ಬಾಯ್ ಬಾಯ್.
ಏನ್ ತಿಳಿವತ್ತು ಮರೇನಿಂದ ನೋಡಾಕ್ ನೋಡ್ರೆ ನಾ ಹತ್ತನೇ ಸಾಲಿ ಕಲ್ತೀನಿ, ನೀ ಮೂರನೇ ಕಲ್ತಿ, ಮತ್ತೆ ನಾ ಏನ್ ಮಾಡ್ಲಿಲ್ಲ.
ನೋಡ ಎಷ್ಟ ಅದಲ್ಲ ಅವ್ನ್ ಒಂದ್ question ಹೇಳ.
ಇದು question ಬರುವತ್ ನನಗೆ.
ಮತ್ ನೆಕ್ಸ್ಟ್ ನೆಕ್ಸ್ಟ್ ಕೇಳ, ನೆಕ್ಸ್ಟ್ ನೆಕ್ಸ್ಟ್ ಕೇಳ.
ಏ, ಇಲ್ಲಿ ಇದೆ ಹೇಳಿದ್ ನಾನು.
ಇದು ಹೇಳ್ದಾಗ
ಇದು ಹೇಳಿದ್ನಲ್ಲ, ಇದು ಹೇಳ್ತಾರ. ಬರೀಲಿ ಇಲ್ಲಿ ಬರೀ. ಏ ಒಂದ ಮಿನಿಟ್ ಬರೀಲಿ, ಏನಿಲ್ಲ ಬರೀಲಿ ಹೇಳ್ತಾರ.
ಏ question ಕೇಳದಲ್ಲ ಹೇಳ ನಾನೇ.
ಒಂದ್ ಕಣ್ಣದ ಐತೆ.
ಏಕ ಡೋಳ ಸ ತರ್ಬಿ ದಿಸತ್ ನೈ.
ಒಂದ ಕಣ್ಣು ಇರ್ತದೆ, ಒಂದ್ ಕಣ್ಣು, ಆದ್ರೆ ನೋಡಕ್ ಬರೋದಿಲ್ಲ.
ಹಾ.
ಅದು ನಿಂತಿರಿ.
ಒಂದ್ ಕಣ್ಣು ಐತಿ.
ಒಂದ್ ಕಿಲ ಒಂದ್ ಕಣ್ ಇರ್ತೈತಿ, ಅದ್ನ ನೋಡಕ್ ಬೋದಿಲ್ಲ.
ಹಿಂಗ ಯಾಕ?
ಏ question ಐತಿ.
question ಐತ್ರಿ ಅದು.
ಆಗ ಆನ್ಸರ್ they.
ಏನ್ ಗುರುತಿಲ್ಲ.
ಗಲಾಸ.
ಹಾ?
ಗಲಾಸ.
ಅಲ್ಲ.
ಒಂದ ಕಣ್ಣು ಐತಿ, ನೋಡಾಕ್ ಬರೋದಿಲ್ಲ.
ಬರುದಿಲ್ಲ. ಹಾ? ಒಂದ್ ಕಣ್ಣೈತಿ, ನೋಡಕ್ ಕಾಣಂಗಿಲ್ಲ ಅಂತ ಏನು?
ನೋಡಕ್ ಬೋದಿಲ್ಲ. ಇಲ್ಲ ಬಿಡು.
ಒಂದ್ ಕಣ್ಣು ಐತಿ.
ಅಂತೆ ಏನ್ ಏನ್ ಅದ ಹೇಳ. ನಿಂದ್ರ ಬೇಡ, ಹೇಳ ಇಲ್ಲಿ ಮೊದಲು question ಅದನ್ನ ಹೇಳಕ್ ಆಗೋದು.
ಮತ್ ಮಾತಾಡ್ದಾವ್ ನೀ ನೀ ಹೇಳೋದ್ರ ಮುಂದಿನಲ್ಲ.
ಸೋಯ್ತು ತಗೋ ನಾವು.
ಹಾ?
ಆಗೋದಂತ.
ಗೊತ್ತಿಲ್ಲ.
ಹ್ಮ್. ಏನ?
ಆ, ಸೂಜಿ ಸೂಜಿ.
ಕರೆಕ್ಟ್ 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 ಹೊಸನ ಕರೆಕ್ಟ್.
ಸೂಜಿ.
ಸೂಜಿ.
ನೀ ಸೂಜಿ ಮಾಡ್ತಿಲ್ಲ ಮಗನ, ಹೇಳಕ್ ಆಗೋದಿಲ್ಲ. ಅವತ್ತು ಸೂಜಿ ಮಾರೋ ಸುಳ್ಳು ಮಗನ.
Thank you.
ಮತ್ತೆ ನೆಕ್ಸ್ಟ್ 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 ನೆಕ್ಸ್ಟ್
ಹಾ ಹಾ ಹೋಲ್.
ಹೋಲ್ ಇರ್ತಿಲ್ಲ ಅದು ಒಂದ ಕಣ್ಣೆ ಬರಬರ ಐತೆ ಅವ್ನ.
ಮತ್ತೆ ನೆಕ್ಸ್ಟ್ ನೆಕ್ಸ್ಟ್.
ಸೂಜಿ. ಹಾ? ಸೂಜಿ ಸೂಜಿ.